ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ 1BHK flat ಮತ್ತು 2BHK flat ಬಗ್ಗೆ ಮಾಹಿತಿ ಕೊಡ್ಕೊಂಡು ಬರ್ತಾಯಿದ್ದೀನಿ. ಫ್ರೆಂಡ್, ಸಾಕಷ್ಟು ಕಮೆಂಟ್ಗಳಲ್ಲಿ ಸಹ ಬಿದರಹಳ್ಳಿ ವಿಡಿಯೋ ಮಾಡಿ ಸರ್, ಅಗ್ರಹಾರಪಾಳ್ಯ ವಿಡಿಯೋ ಮಾಡಿ ಸರ್, ಅಗ್ರಹಾರಪಾಳ್ಯ 29 ಮಾಡಿ, ನೆಲಗುಳಿದು ವಿಡಿಯೋ ಮಾಡಿ, ಕ್ಯಾಸಿನಹಳ್ಳಿದು ವಿಡಿಯೋ ಮಾಡಿ ಸರ್, ಮತ್ತು ಸಾಕಷ್ಟು ವಿಡಿಯೋಗಳು ಇಲ್ಲಿ ಕೇಳ್ತಾ ಕೂಗೂರು ವಿಡಿಯೋ ಮಾಡಿ ದಯವಿಟ್ಟು ನಮಗೆ ಅಂತ ತಿಳಿಸ್ತೀರ. ಸಾಕಷ್ಟು ಕಮೆಂಟ್ಗಳು ಬರ್ತಾಯಿದ್ದಾವೆ. ನಾನು ಆದಷ್ಟು ಕಮೆಂಟ್ಗೆ ಉತ್ತರ ಕೊಡ್ತೀನಿ. ಇನ್ನು ಕೆಲವರಿಗೆ ಕಮೆಂಟ್ಗಳಿಗೆ ಉತ್ತರ ಕೊಟ್ಟಿಲ್ಲ ಅಂದರೆ ಅದು ಸಾರಿ ಅಂತಲೇ ಹೇಳ್ತೀನಿ, ಕ್ಷಮಿಸಿ ಅಂತ. ಯಾಕೆಂದರೆ ಸ್ವಲ್ಪ ವರ್ಕ್ ಬ್ಯುಸಿ ಇರೋದ್ರಿಂದ ಸಾಕಷ್ಟು ಕಮೆಂಟ್ಗಳಿಗೆ ನಾನು ಉತ್ತರ ಕೊಡ್ತಿಲ್ಲ. ಅವ್ರಿಗೆ ಬೇಜಾರು ಮಾಡ್ಕೊಬೇಡಿ, ಏನು ಕಮೆಂಟ್ ಹಾಕಿದ್ರೆ ರೆಸ್ಪಾನ್ಸ್ ಕೊಡಲ್ಲ ಅಂತ. ಯಾಕೆಂದರೆ ನಾನು ವರ್ಕ್ ಬ್ಯುಸಿಯಲ್ಲಿದ್ದಾಗ ಕೊಡೋಕ್ಕೆ ಗಮನ ಹರ್ಸೋಕ್ಕಾಗಲ್ಲ. ಹಾಗಾಗಿ ನಾನು ವೀಡಿಯೋಗಳು ಇತ್ತೀಚಿನ ದಿನಗಳಲ್ಲಿ ಕಮ್ಮಿ ಮಾಡ್ತಾಯಿದ್ದೀನಿ. ಸಾಕಷ್ಟು ಜನ ಇಲ್ಲಿ ಕಮೆಂಟಾಗಿ ಕೇಳ್ತಾರೆ, ಸರ್ ವೀಡಿಯೋ ಯಾಕೆ ನೀವು ಡೈಲಿ ಅಪ್ಲೋಡ್ ಮಾಡ್ತಾಯಿಲ್ಲ, ಜಾಸ್ತಿ ಒಂದು ವೀಕ್ ಆದಮೇಲೆ ನೀವು ಒಂದೊಂದು ವೀಡಿಯೋ ಮಾಡ್ತೀರ ಅಂತ. ಖಂಡಿತವಾಗಿ ನಾನು ವೀಡಿಯೋ ಇದ್ರ ಬಗ್ಗೆ ಬಿಡಲ್ಲ, ಮಾಹಿತಿ ನಾನು 100% ನಾನು ಕೊಟ್ಟೇ ಕೊಡ್ತೀನಿ ಇದ್ರ ಬಗ್ಗೆ. ಸದ್ಯಕ್ಕೆ ಈಗ ಅಂಥ ಮಾಹಿತಿ ಏನೂ ಇಲ್ಲ. ವೀಡಿಯೋ ಮಾಡೋಕ್ಕೆ ಇನ್ನೂ ರೀಸೆಂಟಾಗಿ ಮಳೆ ಇರೋದ್ರಿಂದ ನಾನು ಜಾಸ್ತಿ ಹೋಗ್ತಾಯಿಲ್ಲ. ಬಟ್ ವೀಡಿಯೋ ನಾನು ಮಾಡೇ ಮಾಡ್ತೀನಿ. ಬಟ್ ನಿಮಗೆ ಏನು ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಸಹ ನಮಗೆ ಖಾಲಿ ಏನಾರು ಸಿಗ್ತಾವೆ ಮನೆಗಳು ಅಂತ ಹೇಳಿ ಕೇಳ್ತಾ ಇದ್ದಾರೆ. ನೀವು ಖಾಲಿ ಯಾಕೆ 2 ಇಯರ್ಸ್ 3 ಇಯರ್ಸಿಂದ ಎಲ್ಲ ಬುಕ್ಗಳಾಗಿರ್ತವೆ. ರೀಸೆಂಟಾಗಿ ಇನ್ನೂ ಹೊಸ್ದಾಗಿ ಯಾವ ಇನ್ನೂ ಫ್ಲ್ಯಾಟ್ಗಳು ಬಿಟ್ಟಿಲ್ಲ, ಅಲ್ಲೆಲ್ಲೆಲ್ಲ ಖಾಲಿ ಇದ್ದಾವೆ. ಬಟ್ ಅವು ನೀವು ಏನೇ ಇದ್ದರೂ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಸರಿ ಭೇಟಿ ಮಾಡಿ, ಅಲ್ಲಿ ಖಾಲಿ ಇದ್ದರೆ ನೀವು ವಿಸಿಟ್ ಮಾಡಿ ಪಡ್ಕೋಬೋದು, ಜಾಗ ಏರಿಯಾ ನೋಡ್ಕೊಂಡು. ಪ್ಲಸ್ ಇಲ್ಲ ಅಂದರೆ ನಿಮ್ಮ ಕ್ಷೇತ್ರದಲ್ಲಿ ನೀವು ಸ್ಥಳೀಯರಾಗಿದ್ದರೆ ನೀವು ನೇರವಾಗಿ ನಿಮ್ಮ MLA ಹತ್ರ, ನಿಮ್ಮ ಎಕ್ಸಾಂಪಲ್ ಒಂದು ಯಲಹಂಕ ಆಗಿರ್ಬೋದು, ಯಶವಂತಪುರ ಆಗಿರ್ಬೋದು, ಅಲ್ಲಿನ ಕ್ಷೇತ್ರದ MLA ಹತ್ರ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು ಯಾವ ಜಾಗದಲ್ಲಿ ಖಾಲಿ ಇದ್ದಾವೆ ಅಂತ ಹೇಳಿ ನೀವು ಸಹ MLA ಹತ್ರ ನೀವು ಫ್ಲ್ಯಾಟ್ಗಳು ಖಾಲಿ ಇದ್ದರೆ ನೀವು ಅವ್ರ ಹತ್ರ ಅರ್ಜಿ ಹಾಕಿ ನೀವು 50,000 ರೂಪಾಯಿ ಅಮೌಂಟ್ ಕಟ್ಟಿ ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೋದು. ನಂತರ ಏನು ಬ್ಯಾಲೆನ್ಸ್ ಅಮೌಂಟ್ ಇರುತ್ತೆ ನೀವು ಕಟ್ಟಬೇಕಾಗುತ್ತೆ. ಬ್ಯಾಂಕಲ್ಲಿ ಒಂದು 5 ಲಕ್ಷ ರೂಪಾಯಿ ಕೊಡ್ತಾರೆ ಅಂತಲೇ ತಿಳಿಸ್ಬೋದು. ಇದು 1BHK ಫ್ಲ್ಯಾಟಲ್ಲಿ ಅಂತ ನಿಮಗೆ ತಿಳಿಸ್ತೀವಿ. 2BHK flat ಇನ್ನೂ ಸಾಕಷ್ಟು ಕೆಲಸಗಳು ಖಾಲಿ ಇದ್ದಾವೆ. ಅದೇನು ಡೈರೆಕ್ಟ್ ನೀವು ಆನ್ಲೈನು ಪ್ರೊಸೆಸ್ಸಲ್ಲೇ ನೀವು ಬುಕ್ ಮಾಡ್ಕೋಬೇಕು. ನೀವು ಸದ್ಯಕ್ಕೆ ಅದು ಏನು ವೆಬ್ಸೈಟಲ್ಲಿ ಸ್ಟಾಪ್ ಆಗಿರೋಂಗೆ ಕಾಣಿಸ್ತಾ ಇದೆ. ಒಂದು ಸಲ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ಮಾಡಿ ಅಂತ ನಿಮಗೆ ತೋರಿಸ್ತೀನಿ. ಫ್ರೆಂಡ್, ನಿಮಗೆಲ್ಲ ಡೀಟೇಲ್ಸ್ ಬೇಕು ಅಂದರೆ 1BHK ಆಗಲಿ 2BHK ಆಗಲಿ ನಿಮಗೆ ಲಿಂಕ್ ಕೊಟ್ಟಿರ್ತೀನಿ. ರಾಜೀವ್ ಗಾಂಧಿ ವಸತಿ ನಿಗಮದ ವೆಬ್ಸೈಟ್ ಲಿಂಕು ನೀವು ಅದ್ರ ಮೇಲೆ ಟೈಪ್ ಮಾಡ್ಕೊಂಡು ಕ್ಲಿಕ್ ಮಾಡಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಲ್ಲ. ಇತ್ತೀಚಿನ ದಿನಗಳಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕ್ಸಿದ್ರೆ ಪ್ರಾಬ್ಲಮ್ ಬರ್ತಾಯಿದೆ. ಹಾಗಾಗಿ ನಾನು ಇದು ಲಿಂಕು ಇಲ್ಲೇ ಸ್ಕ್ರೀನ್ ಮೇಲೆ ತೋರಿಸ್ತಾ ಇರ್ತೀನಿ. ಆ ಸ್ಕ್ರೀನಲ್ಲಿ ನೀವು ಟೈಪ್ ಮಾಡ್ಕೊಂಡ್ರೆ ನಿಮಗೆ 1BHK ಮೇಲೆ, 2BHK ಮೇಲೆ ಇರುತ್ತೆ. ನೀವು 1BHK ಬೇಕು ಅಂದರೆ ಆನ್ಲೈನ್ ಅರ್ಜಿ ಅಂತ ಇರುತ್ತೆ, ಅಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ನಿಮಗೆಲ್ಲ ಡೀಟೇಲ್ಸು ಸಿಕ್ಬಿಡುತ್ತೆ. ನೀವು ಒಂದೊಂದೇ ಒಂದೊಂದೇ ಒಂದ್ರ ಮೇಲೆ ಅರ್ಜಿ ಸಲ್ಲಿಕೆ ಅಂತ ಇರುತ್ತೆ, ಅದ್ರ ಮೇಲೆ ಫ್ಲಾಟ್ ಬುಕ್ ಮಾಡ್ಕೊಳ್ಳಿ. ಬುಕ್ ಅಂತ ಇರುತ್ತೆ, ಮತ್ತು ಸ್ಥಳೀಯ ವಿವರ ಅಂತ ಇರುತ್ತೆ. ಒಂದೊಂದ್ರ ಮೇಲೆ ವೀಕ್ಷಿಸಿ ಅಂತ ಇರುತ್ತಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡ್ರೆ ನಿಮಗೆ ಸಂಪೂರ್ಣವಾಗಿ ಡೀಟೇಲ್ಸು ಅಲ್ಲಿ ಬರುತ್ತೆ ಅಂತಲೇ ನಾನು ತಿಳಿಸ್ತೀನಿ. ಫ್ರೆಂಡ್, ಇಷ್ಟು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸಾಕಷ್ಟು ಜನ ಇಲ್ಲಿ ಕಮೆಂಟಲ್ಲಿ ವೀಡಿಯೋಗಳು ಮಾಡಿ ಸರ್ ಅಂತ, ಖಂಡಿತವಾಗಿ ನಾನು ವೀಡಿಯೋ ಮಾಡ್ತೀನಿ ಇದ್ರ ಬಗ್ಗೆ. ಈಗ ನಾನು 1BHK ಮತ್ತು 2BHK flat ಏನು ನಿಮಗೆ ಇತ್ತೀಚಿನಲ್ಲಿ ಗಾಣಿಗಳ್ಳಿ ಆಗಿರ್ಬೋದು, ಬಿಳಿಜಾಜಿ ಆಗಿರ್ಬೋದು, ವರ್ಕ್ ಬಗ್ಗೆ ನಿಮಗೆ ಕೆಲಸ ಏನಿದೆ ಅಂತ ಕೇಳಿದ್ದೀರಾ. ಖಂಡಿತವಾಗಿ ಇನ್ನು ಮುಂದೆ ಎಲ್ಲ ವಿವರ ನಿಮಗೆ ಕೊಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ನಿಲ್ಲಿಸಿದ್ದಾರೆ ಅಂತ ತಿಳ್ಕೊಬೇಡಿ, ಸದ್ಯಕ್ಕೆ ಒಂದು ಸ್ವಲ್ಪ ಗ್ಯಾಪ್.